ಆಶ್ಚರ್ಯ ಆಗುತ್ತೆ, ಭಾರತದಲ್ಲಿ ಇಲ್ಲದೇ ಇರುವಂತಹದ್ದು ಇನ್ನೆಲ್ಲೂ ಇಲ್ಲ. ಎಲ್ಲೆಲ್ಲಿ ಏನಿದೆ ಅದೆಲ್ಲ ಭಾರತದಲ್ಲಿದೆ ಅಂತ ಹೇಳಿದಾಗ ಭಾರತದಲ್ಲಿ ಭಗವಂತನ ಕುರಿತಾದ ತತ್ವದ ವಿಚಾರವೇ ಬರಲಿಲ್ವಾ? ಹಾಗಾದರೆ ನಾರದರು ದೇವರ ಮುಂದೆ, ವೇದವ್ಯಾಸರ ಮುಂದೆ ನೀವು ಭಗವಂತನ ವಿಷಯ ಹೇಳಿಲ್ಲ ಅಂದರೆ ಯಥಾ ಧರ್ಮಾದಯೋಹ್ಯರ್ಥ ಅಂತಾರೆ. ಆಚಾರ್ಯರ ಒಂದು ಮಾತು, ಟೀಕಾಕೃತ್ಪಾದರ ಮಾತು, ಈ ಎಲ್ಲರ ಸಮ್ಮೇಳನ ಮಾಡಿ ನಮಗೆ ತೋರಿಕೊಟ್ಟಂಥ ಮಹಾತ್ಮರೇ ರಾಘವೇಂದ್ರ ಗುರು ಸಾರ್ವಭೌಮರು. ಗೀತಾ ಮೂರು ಭಾಗವಾಗಿ ರಾಘವೇಂದ್ರ ಸ್ವಾಮಿಗಳು ವಿಭಾಗ ಮಾಡುತ್ತಾರೆ. ಮೊದಲಾರು, ಎರಡನೆಯ ಆರು, ಮೂರನೆಯ ಆರು ಅಂತ. ಜೀವ ಭಗವಂತ ಇಬ್ಬರ ವಿಚಾರವನ್ನು ತಗೊಂಡಾಗ ಅಲ್ಲಿ ಭಗವಂತ ಜೀವನಿಗೆ ಬಿಂಬ. ಭಗವಂತನನ್ನ ಬಿಂಬ ಅಂತ ಯಾಕೆ ಕರೆದ್ರಿ? ಜೀವನಿಂದ ಪ್ರಯತ್ನ ಮಾಡಿಸೋದು ಭಗವಂತನೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಯಗ್ರೀವಂ ಚಿದಾನಂದ ವಿಗ್ರಹಂ ಸದನುಗ್ರಹಂ ದಶಗ್ರೀವಚ್ಛಿದಂ ಶಾಪಾನ್ಮಣಿಗ್ರೀವ ವಿಮೋಚನಂ ಸ್ವನಾಮಗ್ರಹಣಾದೇವ ನಿರಸ್ತಗ್ರಹ ವಿಗ್ರಹಂ ವೃಂದಾವನಗತಂ ವಂದೇ ಬ್ರಹ್ಮರುದ್ರೇಂದ್ರವಂದಿತಂ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಗುರುಮಖಿಲ ಗುಣಜ್ಞಂ ಸದ್ಗುಣೈಕಾಧಿವಾಸಂ ಶಮದಮಪರಿನಿಷ್ಟಂ ಸತ್ವನಿಷ್ಠಂ ವರಿಷ್ಠಂ ಸಕಲಸುಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವದ್ಗೀತಾ. ಭಗವದ್ಗೀತೆಯಲ್ಲಿ ಭಾರತದನ್ನು ನೋಡಿದಂತೇನೆ ಭಗವದ್ಗೀತೆಯನ್ನು ನೋಡುತ್ತಾ ಹೋದರೆ, ಅಂದರೆ ಕಥಾಪ್ರಪಂಚ, ಆ ಕಥೆಗಳ ಪರಂಪರೆಯಲ್ಲಿ ಹೋಗತಕ್ಕಂಥ ಶ್ರೋತೃವರ್ಗ, ಅವರಿಗೆ ಪ್ರಧಾನ ವಿಷಯ ಯಾವುದು, ನಂತರ ವಿಷಯ ಯಾವುದು ಅನ್ನೋದು ಗೊತ್ತಾಗೋದು ತುಂಬ ಕಷ್ಟ. ಆ ರೀತಿಯಲ್ಲಿ ಭಾರತವನ್ನು ನೋಡುವಾಗ ಕೇವಲ ಭಗವಂತನ ದೃಷ್ಟಿಯಲ್ಲಿ ನೋಡುತ್ತಾ ಹೋಗೋದು, ಇಡೀ ಭಾರತವನ್ನು ನೋಡಿದಾಗ ಭಾರತದ ಪ್ರಧಾನ ಉದ್ದೇಶ ಏನು ಅಂತ ನೋಡಿದರೆ, ಒಬ್ಬ ವ್ಯಕ್ತಿಯ ವೈಲಕ್ಷಣ್ಯವನ್ನು ಪ್ರತಿಪಾದನೆ ಮಾಡಿತು. ಒಬ್ಬ ಇದ್ದಾನೆ, ಇಡೀ ಜಗತ್ತಿಗೆ ವಿಲಕ್ಷಣನಾಗಿದ್ದಾನೆ, ಎಲ್ಲ ಜಗತ್ತಿಗೆ ಕಾರಣನಾಗಿದ್ದಾನೆ, ಅವನೇ ಎಲ್ಲರ ರಕ್ಷಕನಾಗಿದ್ದಾನೆ ಅಂತ ಇಷ್ಟನ್ನು ಭಾರತದ ಮೂಲಕ ವೇದವ್ಯಾಸರು ಪ್ರತಿಪಾದನೆ ಮಾಡಿದರು. ಆ ಮಾಡುವಾಗ ಯಾವ ವ್ಯಕ್ತಿಯಾದರೆ ಪ್ರಧಾನವಾಗಿ ಭಗವಂತ ಅಂತ ಕರೆಸಿಕೊಂಡಿದ್ದಾನೆ, ಆ ಭಗವಂತನ ಪ್ರಧಾನ ಗುಣವನ್ನು ಪ್ರತಿಪಾದನೆ ಮಾಡುತ್ತಾ ಬರ್ತಾರೆ. ಎಲ್ಲ ಪರ್ವಗಳಲ್ಲೂ ಉಪಪರ್ವಗಳಲ್ಲೂ ಹೆಜ್ಜೆ ಹೆಜ್ಜೆಗೂ ಒಂದು ದೃಷ್ಟಿಕೋನದಲ್ಲಿ ಹೊರಡುತ್ತಾರೆ. ಯಾವುದದು ಅಂದರೆ, ಭಗವಂತ ಸ್ವತಂತ್ರ, ಮಿಕ್ಕವರೆಲ್ಲ ಶುದ್ಧ ಅಸ್ವತಂತ್ರರು. ಲಕ್ಷ್ಮೀ ಬ್ರಹ್ಮಾದಿ ಸಕಲ ಚೇತನ ಜಗತ್ತೆಲ್ಲ ಶುದ್ಧ ಅಸ್ವತಂತ್ರರು ಅನ್ನುವ ಪ್ರಧಾನ ವಿಚಾರವನ್ನು ಇಟ್ಟುಕೊಂಡು ಹೊರಟದ್ದೇ ಭಾರತ. ಅಂಥ ಭಾರತದ ಪ್ರಧಾನ ಗುರಿ, ಭಾರತ ಓದಿದ ಮೇಲೆ ಒಬ್ಬ ವ್ಯಕ್ತಿಗೆ ತಲೆಗೆ ಚೆನ್ನಾಗಿ ಅನುಭವಕ್ಕೆ ಬರಬೇಕಾಗಿದ್ದು ಭಗವಂತ ಸ್ವತಂತ್ರ, ನಾನು ಸ್ವತಂತ್ರ ಎಂಬ ಎಚ್ಚರ, ಕಟ್ಟೆಚ್ಚರ ಬರಬೇಕು. ಅಂಥ ಉದ್ದೇಶದಿಂದ ಹೊರಟದ್ದೇ ಭಾರತ. ಆದರೆ ಆ ಭಾರತದಲ್ಲಿ ಪ್ರಧಾನ ಪಾತ್ರ ವಹಿಸುವಂಥದ್ದು ಯಾವುದು ಅಂದರೆ ಎರಡು. ಒಂದು ವಿಷ್ಣು ಸಹಸ್ರನಾಮ, ಎರಡನೆಯದು ಭಗವದ್ಗೀತಾ. ಭಗವದ್ಗೀತೆಯಲ್ಲಿ ಸಾಮಾನ್ಯ ದೃಷ್ಟಿಯಲ್ಲಿ ನೋಡುತ್ತಾ ಹೋದರೆ, ಭಾರತವನ್ನು ಸಾಮಾನ್ಯ ದೃಷ್ಟಿಯಲ್ಲಿ ನೋಡುತ್ತಾ ಹೋದರೆ, ಅಣ್ಣ ತಮ್ಮಂದರು ಆಸ್ತಿಗಾಗಿ ಜಗಳಾಡಿದರು. ಅದರಲ್ಲಿ ಕೃಷ್ಣ ಇದ್ದ. ಆ ಅಣ್ಣನ ತಮ್ಮಂದರಲ್ಲಿ ಒಬ್ಬರ ಪಕ್ಷದಲ್ಲಿದ್ದ. ತಾನು ಯಾರನ್ನ ಪ್ರೀತಿಸ್ತಾನೋ ಅವರನ್ನ ಗೆಲ್ಲಿಸಲಿಕ್ಕಾಗಿ ಇನ್ನೊಬ್ಬರನ್ನ ಕೊಲ್ಲಿಸಿದ. ಆ ಕೊಲ್ಲಿಸುವ ಕಾಲಕ್ಕೆ ಆ ಯುದ್ಧದಲ್ಲಿ ನಾನಾ ರೀತಿಯಾಗಿರತಕ್ಕಂಥ ದುಷ್ಟರನ್ನ ಕೊಲ್ಲಿಸಿದ, ಇವರಿಗೆ ಪಟ್ಟ ಕಟ್ಟಿದ. ಇದು ಸಾಮಾನ್ಯವಾಗಿ ಭಾರತದ ಸಂಕ್ಷೇಪ ವಿವರಣೆ. ಆ ಒಂದು ಭಾರತದ ವಿವರಣೆ ಮಾಡುವಾಗ ಹೆಜ್ಜೆ ಹೆಜ್ಜೆಗೂ ಧರ್ಮ, ಅರ್ಥ, ಕಾಮ ಎಲ್ಲ ರೀತಿಯಾದ ಪುರುಷಾರ್ಥಗಳ ಒಂದು ಚಿಂತನೆಯನ್ನು ಕೊಡ್ತಾ ಕೊಡ್ತಾ ಮೋಕ್ಷದ ಒಂದು ಚಿಂತನೆಯನ್ನು ಕೊಡ್ತಾರೆ.
ಆದರೆ ನಾರದರೇ ಭಾಗವತದಲ್ಲಿ ವೇದವ್ಯಾಸನ ಮುಂದೆ ಇಟ್ಟರು ಪ್ರಶ್ನೆ, ಸ್ವಾಮಿ, ಧರ್ಮಾದಿಗಳನ್ನು ನೀವು ಭಾರತದಲ್ಲಿ ಪ್ರತಿಪಾದನೆ ಮಾಡಿದಂತೆ ಭಗವತ್ ತತ್ವದ ಪ್ರತಿಪಾದನೆ ಮಾಡಲಿಲ್ಲ ಅಂತಾರೆ. ಆಶ್ಚರ್ಯ ಆಗುತ್ತೆ, ಭಾರತದಲ್ಲಿ ಇಲ್ಲದೇ ಇರುವಂತಹದ್ದು ಇನ್ನೆಲ್ಲೂ ಇಲ್ಲ, ಎಲ್ಲೆಲ್ಲಿ ಏನಿದೆ ಅದೆಲ್ಲ ಭಾರತದಲ್ಲಿದೆ ಅಂತ ಹೇಳಿದಾಗ ಭಾರತದಲ್ಲಿ ಭಗವಂತನ ಕುರಿತಾದ ತತ್ವದ ವಿಚಾರವೇ ಬರಲಿಲ್ವಾ? ಹಾಗಾದರೆ ನಾರದರು ದೇವರ ಮುಂದೆ, ವೇದವ್ಯಾಸರ ಮುಂದೆ ನೀವು ಭಗವಂತನ ವಿಷಯ ಹೇಳಿಲ್ಲ ಅಂದರೆ ಯಥಾ ಧರ್ಮಾದಯೋಹ್ಯರ್ಥ ಅಂತಾರೆ. ಧರ್ಮಾದಿಗಳನ್ನು ಯಾವ ಮಟ್ಟದಲ್ಲಿ ಪ್ರತಿಪಾದನೆ ಮಾಡಿದ್ದೀರೋ, ಅಂದರೆ ಹೊರಗೆ ಕಾಣುವಂತೆ ಸ್ಪಷ್ಟವಾಗಿ, ಆ ರೀತಿ ಸ್ಪಷ್ಟವಾಗಿ ಭಗವತ್ ತತ್ವದ ಒಂದು ವಿವರಣೆಯನ್ನು ನೀವು ಮಾಡಿಲ್ಲ, ಇದನ್ನು ಅಲ್ಲಿ ಹೇಳಿತು. ಹಾಗಾದರೆ ಭಾರತದಲ್ಲಿ ಭಗವತ್ ತತ್ವದ ವಿವರಣೆ ಸ್ಪಷ್ಟ ಅಂದರೆ ಬಚ್ಚಿಟ್ಟು ಹೇಳ್ತಾ ಬರ್ತಾರೆ. ಆ ಬಚ್ಚಿಟ್ಟು ಹೇಳಿದ ಭಾರತದ ಆ ಪ್ರವಾಹದಲ್ಲಿ ಬಂದ ಒಳ್ಳೆ ಕಮಲವೇ ನಮ್ಮ ಗೀತಾ. ಗೀತೆಯನ್ನ ಆಚಾರ್ಯರ ಒಂದು ಮಾತು, ಟೀಕಾಕೃತ್ಪಾದರ ಮಾತು, ಈ ಎಲ್ಲರ ಸಮ್ಮೇಳನ ಮಾಡಿ ನಮಗೆ ತೋರಿಕೊಟ್ಟಂಥ ಮಹಾತ್ಮರೇ ರಾಘವೇಂದ್ರ ಗುರು ಸಾರ್ವಭೌಮರು. ಅವರು ಗೀತಾ ವಿವೃತಿ ಅನ್ನೋ ಗ್ರಂಥ ರಚನೆ ಮಾಡಿದರು. ನಿಜವಾಗಿ ಆ ಗ್ರಂಥದಲ್ಲಿ ರಾಘವೇಂದ್ರ ಸ್ವಾಮಿಗಳು ಶ್ಲೋಕ ಶ್ಲೋಕಕ್ಕೂ ಈ ಅರ್ಥವನ್ನು ಎತ್ತಿ ಹಿಡಿತಾ ಹೋಗ್ತಾರೆ. ಯದ್ಯಪಿ ರಾಘವೇಂದ್ರ ಸ್ವಾಮಿಗಳು ಒಂದು ಕಡೆ ಅಪ್ಪ ಇಡೀ ಗೀತೆಯಲ್ಲಿ ಭಗವಂತನ ತತ್ವ, ಭಗವಂತ ಸ್ವತಂತ್ರ, ಮಿಕ್ಕವರೆಲ್ಲ ಅಸ್ವತಂತ್ರರು, ಇದು ಹೇಳಲಿಕ್ಕೆ ಹೊರಟಿದೆ ಅಂತ ಒಂದು ಹೇಳಿ ಮಿಕ್ಕ ವಿಷಯಗಳು ಹೇಳಬಹುದಾಗಿತ್ತು. ಆದರೆ ಆ ತತ್ವವನ್ನು ಪ್ರತಿಪಾದನೆ ಮಾಡುವುದು ರಾಘವೇಂದ್ರ ಸ್ವಾಮಿಗಳಿಗೆ ಅದು ಎಷ್ಟು ಇಷ್ಟ, ಅದು ಎಷ್ಟು ತಾತ್ಪರ್ಯ ಇತ್ತದರಲ್ಲಿ ಪ್ರತಿಪಾದನೆ ಮಾಡುವುದು ಅಂದರೆ ಶ್ಲೋಕ ಶ್ಲೋಕದಲ್ಲಿ ಇನ್ನೇನು ಕೆಲವು ಬಿಟ್ಟರೆ ಮಿಕ್ಕ ಎಲ್ಲ ಶ್ಲೋಕಗಳಲ್ಲೂ ಇವರು ವ್ಯಾಖ್ಯಾನ ಮಾಡುವಾಗ ಭಗವಂತನ ಸ್ವಾತಂತ್ರ್ಯದ್ದೇ ತಮ್ಮದೇ ಆದ ಮುದ್ರೆಯಿಂದ ಕೂಡಿಕೊಂಡು ಹೇಳ್ತಾ ಬರ್ತಾರೆ. ಆ ರೀತಿಯಾಗಿ ನೋಡಿದಾಗ ಗೀತಾ ಮೂರು ಭಾಗವಾಗಿ ರಾಘವೇಂದ್ರ ಸ್ವಾಮಿಗಳು ವಿಭಾಗ ಮಾಡುತ್ತಾರೆ.
ಮೊದಲಾರು, ಎರಡನೆಯ ಆರು, ಮೂರನೆಯ ಆರು ಅಂತ ಹೇಳ್ತಾರೆ. ತತ್ರ ಪೂರ್ವ ಷಟ್ಕೆ ಜ್ಞಾನ ಉಪಾಯ ಉಕ್ತಿ. ಮೊದಲು ಆರು ಅಧ್ಯಾಯಗಳಲ್ಲಿ ವಿಶೇಷವಾಗಿ ಜ್ಞಾನ ಉಪಾಯ, ಜ್ಞಾನವನ್ನು ಪಡೆಯಲಿಕ್ಕೆ ಏನು ಉಪಾಯ ಅನ್ನೋದು ಹೇಳಿದ್ದಾರೆ. ದ್ವಿತೀಯ ಷಟ್ಕೆ ಸಾಧನೋಕ್ತಿ. ಜ್ಞಾನದ ಉಪಾಯ ಹೇಳಿದ ಮೇಲೆ ಅದರ ಸಾಧನವನ್ನು ಹೇಳತಕ್ಕಂಥದ್ದೆಲ್ಲ ಎರಡನೆಯದರಲ್ಲಿ ಬಂದಿದೆ. ತೃತೀಯ ಷಟ್ಕೆ ಪ್ರಾಗುಕ್ತಸ್ಯ ಪ್ರಪಂಚನಂ ಕ್ರಿಯತೆ ಇತಿ ವಿವೇಕ. ಇನ್ನು ಮೂರನೆಯ ಆರು ಅಧ್ಯಾಯಗಳಲ್ಲಿ ಮೊದಲು ಎರಡು ಆರು ಅಧ್ಯಾಯಗಳಂದರೆ 12 ಅಧ್ಯಾಯದಲ್ಲಿ ಹೇಳಿದ್ದನ್ನು ವಿಸ್ತಾರವಾಗಿ ಅದನ್ನು ತಲೆಗೆ ಎಟಕುವಂತೆ ಸ್ಥಿರ ಮಾಡುತ್ತಾರೆ. ಈ ರೀತಿಯಲ್ಲಿ ಅದನ್ನು ವಿಭಾಗ ಮಾಡುತ್ತಾರೆ. ಇನ್ನು ಗೀತೆಯಲ್ಲಿ ಪ್ರಧಾನ ತತ್ವ ಯಾವುದು, ಯಾವ ದೃಷ್ಟಿಯಲ್ಲಿ ಕೃಷ್ಣನ ಮಾತನ್ನು ನಾವು ಅರ್ಥ ಮಾಡಿಕೋಬೇಕು, ಅದನ್ನು ಹೆಜ್ಜೆ ಹೆಜ್ಜೆಗೂ ಹೇಳ್ತಾ ಬರ್ತಾರೆ. ಅರ್ಜುನ ಪ್ರಶ್ನೆ ಮಾಡುತ್ತಾನೆ, ಯುದ್ಧ ಮಾಡಿದರೆ ಎಲ್ಲರೂ ಸತ್ತು ಹೋಗ್ತಾರೆ, ಆದ್ದರಿಂದ ನಾನು ಯುದ್ಧ ಮಾಡಲ್ಲ ಅಂತ. ಆವಾಗ ಕೃಷ್ಣ ಹೇಳ್ತಾನೆ, ಯಾರು ಸಾಯಲ್ಲಯ್ಯ, ಜೀವರಿಗೆ ಸಾವಿಲ್ಲ, ಆದ ಕಾರಣ ನೀನು ದುಃಖ ಪಡಬೇಡ ಅಂತ ಉತ್ತರ. ಅದಕ್ಕೆ ಅರ್ಜುನ ಕೇಳೋದು, ಜೀವರಿಗೆ ಸಾವು ಯಾಕೆ ಇರಬಾರದು? ನೀನೇನು ಚೇತನಕ್ಕೆ ಸಾವಿಲ್ಲ ಅಂದಿ, ನೀನೇನು ಹಾಗೆ ಹೇಳಿದ್ದೀಯ, ಆದರೆ ಅದು ಹೇಗೆ ಸರಿ? ಎಲ್ಲದಕ್ಕೂ ನಾಶ ಅಂತಿದ್ದಾಗ ಜೀವನಿಗೂ ನಾಶ ಇರಲಿ, ಜೀವನಿಗೆ ನಾಶ ಇಲ್ಲದೆ ಹೇಗೆ ಹೋಗುತ್ತೆ? ಅದಕ್ಕೇನು ಕಾರಣ ಅಂದಾಗ, ಗೀತೆ 18 ಅಧ್ಯಾಯಗಳ ಒಂದು ಪುಷ್ಪಗಳ ಮಾಲೆ. 18 ಅಧ್ಯಾಯಗಳಿಂದ ಕೂಡಿದ ಈ ಮಾಲೆಯಲ್ಲಿ ಪುಷ್ಪಗಳನ್ನೆಲ್ಲ ಏಕತ್ರ ಮಾಲಾಕಾರದಲ್ಲಿ ತರಬೇಕಾದರೆ ಒಳಗೆ ಸೂತ್ರ ಒಂದು ಬೇಕು. ಆ ಸೂತ್ರ ಇಲ್ಲ ಅಂದರೆ ಪುಷ್ಪಗಳೆಲ್ಲ ಬಿಡಿ ಬಿಡಿ ಬಿಡಿಯಾಗಿ ಬಿಡುತ್ತೆ. ಹಾಗಾದರೆ ಇಡೀ 18 ಅಧ್ಯಾಯಗಳಲ್ಲಿ ಮಧ್ಯೆ ಸೂತ್ರದಂತೆ ಹೋಗತಕ್ಕ ವಿಚಾರ ಯಾವುದು ಅಲ್ಲಿ ಹೇಳುತ್ತಾರೆ. ಮೊದಲೆರಡು ಅಧ್ಯಾಯಗಳಲ್ಲಿ ಈ ವಿಷಯವನ್ನು ವಿಸ್ತಾರ ಪ್ರತಿಪಾದನೆ ಮಾಡುತ್ತಾರೆ. ಏನು ವಿಚಾರ ಹೇಳ್ತಾರೆ?
ಈ ಶಬ್ದವೇ ನಮಗೆ ಸಾಮಾನ್ಯವಾಗಿ ಗೀತಾ ಪ್ರವಚನದಲ್ಲಿ ಸಿಗಲ್ಲ. ಅದನ್ನು rayaru ಉದ್ಧಾರ ಮಾಡ್ತಾರಲ್ಲಿ. ಸಾಮಾನ್ಯವಾಗಿ ಕೃಷ್ಣ ಅರ್ಜುನ ಇಬ್ಬರ ಸಂವಾದ, ಸೈನ್ಯಗಳ ಮಧ್ಯೆ ಕೃಷ್ಣ ರಥ ಕರ್ಕೊಂಡು ಹೋದ, ಅರ್ಜುನ ಕೃಷ್ಣ ಇಬ್ಬರು ಮಾತಾಡಿಕೊಂಡದ್ದು ಅಂತ. ಅದರಲ್ಲಿ ಜೀವನಿಗೆ ಸಾವಿಲ್ಲ ಅಂತ ಪ್ರತಿಪಾದನೆ ಮಾಡೋದು ಹಾಗೆ ಹೋಗ್ತಾ ಬರುತ್ತೆ. ಜೀವನಿಗೆ ಸಾವಿಲ್ಲ, ಜೀವನಿಗೆ ಸಾವಿಲ್ಲ ಅಂತ ಹಾಗೇ ಬಂತು. ಯಾಕಿರಬಾರ್ದು ಅನ್ನೋದಕ್ಕೆ ಉತ್ತರ ಕೊಟ್ಟವರು ನಮ್ಮ madhvacharya ರು. ಅದು ಸ್ಪಷ್ಟವಾಗಿ ತೆಗಿತಾರೆ. ಆಶ್ಚರ್ಯ ಆಗಿಬಿಡುತ್ತೆ. ಭಗವಂತನ ಪ್ರತಿಬಿಂಬ ಜೀವ, ದೇವ ಬಿಂಬ ಭಗವಂತನ ಪ್ರತಿಬಿಂಬನಾದ್ದರಿಂದ ಜೀವನಿಗೆ ಸಾವಿಲ್ಲ ಅನ್ನುವ ಅದ್ಭುತ ವಿಷಯವನ್ನು ಇಲ್ಲಿ ಹೇಳ್ತಾ ಬರ್ತಾರೆ. ಬಿಂಬ ಪ್ರತಿಬಿಂಬ ಭಾವವನ್ನು ಹೇಳಲಿಕ್ಕೆ ಹೊರಟದ್ದೇ ಗೀತಾ. ಗೀತೆಯಲ್ಲಿ ಭಗವಂತ ಬಿಂಬ, ಜೀವ ಪ್ರತಿಬಿಂಬ. ನಾವು ಕನ್ನಡಿ ಎದುರಿಗೆ ನಿಲ್ತೇವೆ. ಕನ್ನಡಿ ಎದುರಿಗೆ ನಿಂತಾಗ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಮೂಡುತ್ತೆ. ಕನ್ನಡಿಯಲ್ಲಿ ಮೂಡಿದ ಪ್ರತಿಬಿಂಬ ಏನಿದೆ ಅದು ಎಷ್ಟು ಕಾಲ ಇರುತ್ತೆ ಅಂತ ಪ್ರಶ್ನೆ. ಕನ್ನಡಿ ಎದುರಿಗೆ ನಾವು ಎಷ್ಟು ಕಾಲ ಇರ್ತೇವೋ ಅಷ್ಟು ಕಾಲ ನಮ್ಮ ಪ್ರತಿಬಿಂಬ ಕನ್ನಡಿಯಲ್ಲಿ ಇರುತ್ತೆ. ನಾವು ಸರದರೆ ನಮ್ಮ ಪ್ರತಿಬಿಂಬ ಹೋಗುತ್ತೆ. ಇನ್ನು ಎರಡನೇದು, ಕನ್ನಡಿ ಎಷ್ಟು ಕಾಲ ಇರುತ್ತೆ? ನಾವಿದ್ದರೂ ಕನ್ನಡಿ ಇರಬೇಕು. ನಾವಿದ್ದರೂ ಕನ್ನಡಿ ಸರಿಸಿಬಿಟ್ಟರೆ ಪ್ರತಿಬಿಂಬ ಹೋಗಿಬಿಡುತ್ತೆ. ಹಾಗಾದರೆ ಇದನ್ನು ಅಲ್ಲಿ ಸ್ಪಷ್ಟ ಮಾತುಗಳನ್ನು ಹೇಳ್ತಾರೆ. ಉಪಾಧಿ ಬಿಂಬ ಸನ್ನಿಧಿ ಅಂತ ಶಬ್ದಗಳನ್ನು ಬಳಸ್ತಾರೆ. ಉಪಾಧಿಯ ಸನ್ನಿಧಿ, ಬಿಂಬನ ಸನ್ನಿಧಿ. ಉಪಾಧಿ ಅಂದರೆ ಅದು ಯಾವುದೋ ಅಲ್ಲ, ಕನ್ನಡಿ. ಬಿಂಬ ಅಂದರೆ ಭಗವಂತ, ನಾವು ಎದುರಿಗಿರುವವರು. ನಾವು ಕನ್ನಡಿ ಎಷ್ಟರ ಪರ್ಯಂತ ಸ್ಥಿರವಾಗಿರ್ತೇವೆ ಅಷ್ಟರ ಪರ್ಯಂತ ನಮ್ಮ ಪ್ರತಿಬಿಂಬ ಅಲ್ಲಿದ್ದೇ ಇರುತ್ತೆ. ಸಾಮಾನ್ಯವಾಗಿ ಲೋಕದಲ್ಲಿ ಕನ್ನಡಿ ಅಶಾಶ್ವತ, ಸ್ಥಿರವಲ್ಲ. ಎದುರಿಗಿರುವಂಥ ನಾವು ಸ್ಥಿರವಲ್ಲ, ಸರಿದು ಹೋಗ್ತಾ ಇರ್ತೀವಿ, ಒಂದೇ ಕಡೆ ಇರಲಿಕ್ಕಾಗಲ್ಲ. ಆದರೆ ಜೀವ ಭಗವಂತ ಇಬ್ಬರ ವಿಚಾರವನ್ನು ತಗೊಂಡಾಗ ಅಲ್ಲಿ ಭಗವಂತ ಜೀವನಿಗೆ ಬಿಂಬ. ಭಗವಂತನನ್ನ ಬಿಂಬ ಅಂತ ಯಾಕೆ ಕರೆದ್ರಿ? ಭಗವಂತ ಬಿಂಬ ಯಾಕಾದ, ಜೀವ ಪ್ರತಿಬಿಂಬ ಯಾಕಾದ ಅಂತ ಅದಕ್ಕೆ ಹೇಳ್ತಾರೆ. ನಾವು ಸಾಮಾನ್ಯವಾಗಿ ಲೋಕದಲ್ಲಿ ನೋಡುವಾಗ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ನೋಡಿಕೊಂಡರೆ, ನಾವು ಕೈಯನ್ನು ಎತ್ತಿದರೆ ನಮ್ಮ ಪ್ರತಿಬಿಂಬ ಕೈ ಎತ್ತುತ್ತೆ, ನಾವು ಅಲುಗಾಡಿದರೆ ಅದು ಅಲುಗಾಡುತ್ತೆ, ನಾವು ಸ್ಥಿರವಾಗಿದ್ದರೆ ಅದು ಸ್ಥಿರವಾಗಿರುತ್ತೆ. ಇನ್ನೊಂದು ಮಾತಲ್ಲಿ ಹೇಳಬೇಕಾದರೆ, ನಮ್ಮಲ್ಲಿ ಚಟುವಟಿಕೆ ಇಲ್ಲದೆ ಸ್ವಯಂ ಚಟುವಟಿಕೆ ಪ್ರತಿಬಿಂಬದಲ್ಲಿ ಇಲ್ಲ. ಪ್ರತಿಬಿಂಬದಲ್ಲಿ ಚಟುವಟಿಕೆ ಅನ್ನೋದು ನಮ್ಮಿಂದಾಗಿ ಬರುತ್ತಷ್ಟೇ ಹೊರತು ತಾನಾಗಿ ಚಟುವಟಿಕೆ ಪ್ರತಿಬಿಂಬದಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಹಾಗಾದರೆ ಬಿಂಬ ಪ್ರತಿಬಿಂಬ ಎಂಬುದರ ಒಂದು ನಿರ್ವಚನವನ್ನು ಕೊಡ್ತಾ, ಪ್ರತಿಬಿಂಬ ಅಂದರೆ ಯಾವುದು ಅಂದರೆ, ಯಾವುದಾದರೆ ತನ್ನ ಚಟುವಟಿಕೆಗಾಗಿ ಇನ್ನೊಬ್ಬರ ಮೇಲೆ ಆಧಾರ ಪಟ್ಟಿರುತ್ತೋ, ನೋಡುವುದಕ್ಕೆ ಯಾರಂತೆ ಇರುತ್ತೋ, ಸದೃಶವಾಗಿರುತ್ತೋ, ಅವರ ಅಧೀನವಾಗಿರುತ್ತೋ ಅದನ್ನು ಪ್ರತಿಬಿಂಬ ಅಂದರು. ನಮ್ಮ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣೋದು ನಮ್ಮಂತೆ, ನಮ್ಮ ಸದೃಶವಾಗಿರುತ್ತೆ, ನಮ್ಮಂತೆ ಇರುತ್ತೆ, ನಮ್ಮ ಅಧೀನವಾಗಿರುತ್ತೆ. ನಮ್ಮ ಅಧೀನವಾಗಿರೋದು ಅಂದರೆ ನಮ್ಮನ್ನು ಬಿಟ್ಟು ಅದು ಸ್ವತಂತ್ರವಾಗಿ ಏನೂ ಮಾಡಲಿಕ್ಕಾಗಲ್ಲ. ಇದು ಪ್ರತಿಬಿಂಬದ ಲಕ್ಷಣ. ಇದು ದೇವ ಜೀವ ಇಬ್ಬರಲ್ಲಿ ಕಾಣ್ತಾ ಇದೆ. ಭಗವಂತ ಶುದ್ಧ ಸ್ವತಂತ್ರ, ಜೀವ ಶುದ್ಧ ಅಸ್ವತಂತ್ರ. ಇಬ್ಬರಲ್ಲಿ ಸಾದೃಶ್ಯ, ಚೈತನ್ಯ ಸಾದೃಶ್ಯವಿದೆ. ಆದ್ದರಿಂದ ಭಗವಂತ ಏನು ತಾನು ಚರ್ಯೆಯನ್ನ ಮಾಡಿಸ್ತಾನೆ, ಮಾಡಿ ಮಾಡಿಸ್ತಾನೆ, ಅದೇ ಜೀವ ಮಾಡಬಲ್ಲ. ಸ್ವಲ್ಪ ಆಳಕ್ಕೆ ಹೋಗ್ತೇನೆ, ಯಾಕೆಂದರೆ ನಾವು ಗೀತೆಯನ್ನ ಅರ್ಥ ಸರಿಯಾಗಿ ಮಾಡಿಕೋಬೇಕು. ಈಗ ಇಷ್ಟರವರೆಗೆ ಬಂದವು ಬಿಂಬ ಪ್ರತಿಬಿಂಬ ಭಾವ. ಈ ಬಿಂಬ ಪ್ರತಿಬಿಂಬ ಭಾವದಲ್ಲಿ ಕನ್ನಡಿ ಮುಂದೆ ನಾವಿದ್ದೇವೆ, ಕನ್ನಡಿ ಒಳಗೆ ನಮ್ಮ ಪ್ರತಿಬಿಂಬ ಇದೆ. ನಾವು ಹೇಗೆ ಅಲುಗಾಡಿದರೆ ಮಾತಾಡಿದರೆ ಅದು ಮಾತಾಡುತ್ತೆ. ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ ಈ ಭಾಗವನ್ನು. ಯಾಕೆ ಅಂದರೆ ನಾನು ಕೈ ಎತ್ತಿದೆ, ನನ್ನ ಪ್ರತಿಬಿಂಬ ಕನ್ನಡಿಯಲ್ಲಿ ಕೈ ಎತ್ತುತ್ತೆ. ಇಲ್ಲಿ ಒಂದು ಭಾಗ ನೋಡಬೇಕು. ವಿಷಯ ಯಾವುದು ಅಂದರೆ, ನಾನು ನನ್ನ ಕೈಯನ್ನು ಮಾತ್ರ ಎತ್ತಿದ್ದು, ಪ್ರತಿಬಿಂಬ ತನ್ನ ಕೈಯನ್ನು ಎತ್ತುತ್ತೆ, ಆ ಪ್ರತಿಬಿಂಬ ಕೈಯನ್ನ ಎತ್ತೋದರಲ್ಲಿ ನಾನೇನು ಅದಕ್ಕೆ ಸಹಾಯ ಮಾಡಲಿಲ್ಲ, ಪ್ರತಿಬಿಂಬ ತಾನಾಗಿ ಕೈಯನ್ನ ಎತ್ತುತ್ತಾ ಇದೆ. ಹಾಗಾದರೆ ದೇವ ಜೀವ ಅಂತಿಟ್ಟುಕೊಂಡ್ರೆ, ಬಿಂಬ ಪ್ರತಿಬಿಂಬ ಅಂತಿಟ್ಟುಕೊಂಡರೆ, ದೇವರು ತನ್ನ ಕೈ ತಾನೆತ್ತಿದರೆ ಜೀವ ತನ್ನ ಕೈ ತಾನು ಎತ್ತಬಲ್ಲ ಅಂತ ಅರ್ಥ ಆಗುತ್ತೆ ಈ ದೃಷ್ಟಾಂತಗಳಿಂದ. ಹೇಗೆ? ನಾನು ಕೈ ಎತ್ತಿದರೆ ಕನ್ನಡಿ ಒಳಗಿರತಕ್ಕಂಥ ಪ್ರತಿಬಿಂಬ ತಾನಾಗಿ ಕೈ ಎತ್ತುತ್ತಾ ಇದೆ, ನಾನು ಹೋಗಿ ಅದರ ಕೈಯನ್ನು ಎತ್ತುತ್ತಾ ಇಲ್ಲ. ಅದೇ ಥರ ದೇವರು ಬಿಂಬ, ದೇವರು ತನ್ನ ಕೈಯನ್ನು ಎತ್ತಿದರೆ ಜೀವ ತಾನಾಗಿ ತನ್ನ ಕೈಯನ್ನು ಎತ್ತಬಲ್ಲ. ಆ ತಾನಾಗಿ ತನ್ನ ಕೈಯನ್ನು ಎತ್ತುವುದರಲ್ಲಿ ಬಿಂಬನ ಮೇಲೆ ಆಧಾರಪಟ್ಟಿದ್ದಾನೆ ಅಂತ ನಮಗೆ ತಲೆಗೆ ಬಂದೀತು. ಆ ದೃಷ್ಟಾಂತವು ಅಂದರೆ ಭಗವಂತನಿಗೆ ಜೀವನಿಗೆ ಮಧ್ಯೆ ಇರತಕ್ಕ ಸಂಬಂಧವನ್ನ ಯಥಾವತ್ತಾಗಿ ಹೇಳಲಿಕ್ಕೆ ಯಾವ ದೃಷ್ಟಾಂತವೂ ಜಗತ್ತಿನಲ್ಲಿ ಇಲ್ಲ. ಅಲ್ಪ ಸಾಮ್ಯ, ಆಧಾರಪಟ್ಟಿದ್ದಾರೆ ಎಂಬ ವಿಷಯದಲ್ಲಿ ಮಾತ್ರ ಬಿಂಬ ಪ್ರತಿಬಿಂಬ ಭಾವ ಲೋಕದಲ್ಲಿರೋದನ್ನು ಅದಕ್ಕೆ ದೃಷ್ಟಾಂತವಾಗಿ ಕೊಟ್ಟದ್ದು. ನಿಜವಾಗಿ ನೋಡಿದರೆ ಒಂದು ವೇಳೆ ನಾವು ಕನ್ನಡಿ ಎದುರಿಗೆ ನಿಂತು ನಾನು ಕೈ ಎತ್ತಿದೆ, ಆಗ ಕನ್ನಡಿ ಒಳಗಿರತಕ್ಕಂಥ ಪ್ರತಿಬಿಂಬ ತನ್ನ ಕೈಯನ್ನ ಎತ್ತದೆ ಹಾಗೇ ಇದ್ದು ಬಿಟ್ಟರೆ, ಒಂದು ವೇಳೆ if at all ನೀವೇ ಇದ್ದೀರಾ, ಕನ್ನಡಿ ಎದುರಿಗಿದ್ದೀರಾ, ನಿಮ್ಮ ಕೈ ಕಾಲು ಅಲುಗಾಡಿಸ್ತಾ ಇದ್ದೀರಾ, ಆದರೆ ನಿಮ್ಮ ಪ್ರತಿಬಿಂಬ ಏನೂ ಅಲುಗಾಡಿಸ್ತಾ ಇಲ್ಲ, ಈ ಸ್ಥಿತಿ ಇದೆ ಅಂತ ತಿಳ್ಕೊಳ್ಳಿ. ಅವಾಗೇನಾಗುತ್ತೆ? ನೀವು ಏನು ಮಾಡಿದರೂ ನಿಮ್ಮ ಪ್ರತಿಬಿಂಬ ಅಲುಗಾಡುತ್ತಾ ಇಲ್ಲ. ಯಾಕೆ? ಪ್ರತಿಬಿಂಬ ತಾನಾಗಿ ತನ್ನ ಕೈ ಎತ್ತುತ್ತಾ ಇಲ್ಲ ಅಂತ ಅಂದುಕೊಳ್ಳಿ. ಅರ್ಥ ಆಗ್ತಾ ಇದೆಯಲ್ವಾ? ನೀವು ಕನ್ನಡಿ ಮುಂದೆ ನಿಂತಿದ್ದೀರಾ, ನಿಮ್ಮ ಕೈ ಎತ್ತಿದ್ದೀರಾ, ನಿಮ್ಮ ಪ್ರತಿಬಿಂಬ ಕೈ ಎತ್ತುತ್ತಾ ಇಲ್ಲ, ಹಾಗೇ ನಿಂತಿದೆ. ಈಗ ಏನು ವಿಷಯ ಅಂದರೆ, ನೀವು ಕೈ ಎತ್ತಿದಾಗ ನಿಮ್ಮ ಪ್ರತಿಬಿಂಬ ಕೈ ಎತ್ತಬೇಕು. ಈ ಸಾಮಾನ್ಯ ಏನು ಲೋಕದಲ್ಲಿ ನೀವು ಕೈ ಎತ್ತಿದರೆ ಎತ್ತತ್ತೆ, ಇದೊಂದು ಸ್ಪೆಷಲ್ ಕೇಸ್ ಹೇಳ್ತಾ ಇದ್ದೇನೆ. ಒಂದು ವೇಳೆ ನೀವು ಕೈ ಎತ್ತಿದರೂ ನಿಮ್ಮ ಪ್ರತಿಬಿಂಬ ಹಾಗೇ ಇತ್ತಂದುಕೊಳ್ಳಿ. ಯಾರೋ ಹೇಳಿದರು, ನೀವು ಕೈ ಎತ್ತಿದಂತೆ ನಿಮ್ಮ ಪ್ರತಿಬಿಂಬ ಕೈ ಎತ್ತಬೇಕು, ಹಾಗೆ ಮಾಡಿ ಅಂತ ನಿಮಗೆ ಹೇಳಿದರೆ ಅದರಲ್ಲೂ if at all ನಿಮಗೆ ಒಂದು ಪವರ್ ಇದ್ದರೆ ಏನು, ಎರಡು ರೂಪವನ್ನ ಧಾರಣೆ ಮಾಡುವಂಥ ಪವರ್ ಇದ್ದಿದ್ರೆ, ಇವೆಲ್ಲ ಇಫ್ ಯಾವುದೂ ಇಲ್ಲ. ನೀವು ಎರಡು ರೂಪ ತಗೊಂಡ್ರೆ, ಒಂದು ರೂಪದಿಂದ ಹೀಗೆ ಕನ್ನಡಿ ಮುಂದೆ ನಿಂತಿದ್ದೀರಾ, ನಿಮ್ಮ ಪ್ರತಿಬಿಂಬವು ಕನ್ನಡಿಯಲ್ಲಿದೆ. ನೀವು ಕೈ ಎತ್ತುತ್ತೀರಾ, ನಿಮ್ಮ ಪ್ರತಿಬಿಂಬ ಕೈ ಎತ್ತುತ್ತಾ ಇಲ್ಲ. ಅದಕ್ಕೆ ನೀವೇನು ಮಾಡಿದ್ದೀರಾ, ಎರಡನೇ ರೂಪದಿಂದ ನಿಮ್ಮ ಪ್ರತಿಬಿಂಬದ ಒಳಗೆ ತೂರಿ ನಿಂತಿದ್ದೀರಾ. ಒಂದು ಎನ್ವಲಪ್ ಕವರ್ ಒಳಗೆ ಕಾರ್ಡ್ ಇನ್ಸರ್ಟ್ ಆದಂತೆ ನಿಮ್ಮ ಪ್ರತಿಬಿಂಬದ ಮುಖದಲ್ಲಿ ನಿಮ್ಮ ಮುಖ, ಕೈಯಲ್ಲಿ ಕೈ, ಕಾಲಲ್ಲಿ ಕಾಲು ಇಟ್ಟು ನಿಮ್ಮ ಎರಡನೇ ರೂಪದಿಂದ ನಿಂತಿದ್ದೀರ. ಈಗ ಶುರುವಾಯಿತು. ಒಂದು ರೂಪದಿಂದ ಕೈ ಎತ್ತುತ್ತೀರಾ, ಅದಕ್ಕೆ ತಕ್ಕಂತೆ ಪ್ರತಿಬಿಂಬದ ಒಳಗಿರುವ ನಿಮ್ಮ ರೂಪವೇ ಕೈ ಎತ್ತುತ್ತಾ ಇದೆ. ಎತ್ತಿ ಆ ಪ್ರತಿಬಿಂಬದ ಕೈಯನ್ನು ಎತ್ತಿಸ್ತಾ ಇದೆ. ಇದು ಬಿಂಬ ಪ್ರತಿಬಿಂಬ ಭಾವ ಇಲ್ಲಿರೋದು. ಭಗವಂತ ಇದ್ದಾನೆ, ಭಗವಂತ ತನ್ನ ಕೈಯನ್ನು ತಾನು ಅಲುಗಾಡಿಸಿದರೆ ಜೀವ ತನ್ನ ಕೈಯನ್ನು ತಾನು ಅಲುಗಾಡಿಸುವ ಹಂತದಲ್ಲಿ ಇಲ್ಲ. ಲೋಕದಲ್ಲಿ ಕನ್ನಡಿ ಎದುರಿಗೆ ನಾವು ನಮ್ಮ ಕೈ ಎತ್ತಿದರೆ ನಮ್ಮ ಪ್ರತಿಬಿಂಬ ತಾನಾಗಿ ಕೈ ಎತ್ತುತ್ತೆ, ನಾವು ಹೋಗ್ಬೇಕಾಗಿಲ್ಲ. ಇಲ್ಲಿ ಬಿಂಬ ಪ್ರತಿಬಿಂಬಗಳು ಹಾಗಲ್ಲ. ದೇವರು ಕೈ ಎತ್ತಿದರೆ ಜೀವ ತಾನಾಗಿ ಕೈ ಎತ್ತಲಿಕ್ಕಾಗಲ್ಲ. ಶುದ್ಧ ಸ್ವತಂತ್ರ. ಮತ್ತೆ ಹೇಗೆ? ಅದಕ್ಕೆ ಭಗವಂತ ಏನು ಮಾಡುತ್ತಾನೆ? ಇನ್ನೊಂದು ರೂಪದಿಂದ ಜೀವನಲ್ಲಿ ಪ್ರವೇಶ ಮಾಡುತ್ತಾನೆ. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್. ಆ ಜೀವನ ಒಳಗೆ ನಿಲ್ಲುತ್ತಾನೆ, ಒಂದು ರೂಪದಿಂದ ಅವನೊಳಗೆ ಬಿಂಬನಾಗಿರ್ತಾನೆ, ಬಿಂಬನಾಗಿ ತನ್ನ ಕೈ ಎತ್ತುತ್ತಾನೆ. ಪ್ರತಿಬಿಂಬನಾದ ಜೀವನೊಳಗೆ ಪ್ರತಿಬಿಂಬ ಅಂತ ಕರೆಸಿಕೊಂಡು ಇನ್ನೊಂದು ರೂಪದಿಂದ ಇದ್ದು ಆ ಜೀವನ ಕೈಯನ್ನ ತಾನೇ ಎತ್ತುವಂತೆ ಮಾಡುತ್ತಾನೆ. ಇದು ಬಿಂಬ ಪ್ರತಿಬಿಂಬ ಭಾವ ಜೀವ ದೇವರ ಮಧ್ಯೆ ಇರತಕ್ಕಂಥದ್ದು. ಎಲ್ಲಿಗೆ ಕೊನೆಗೆ ಬರ್ತಾ ಇದೆ ಅಂದರೆ ಜೀವನಲ್ಲಿರುವ ಶುದ್ಧ ಅಸ್ವಾತಂತ್ರ್ಯವನ್ನ ಹೊರಗೆ ತರ್ತಾ ಇದ್ದಾರೆ ಶ್ರೀಮದ್ ಆಚಾರ್ಯರು ಗೀತೆಯಲ್ಲಿ ಹೇಳಿದ್ದನ್ನ. ಅಲ್ಲ, ಆಚಾರ್ಯರಿಗೆ ಅಭಿಮತವಾದ್ದು ಇದು, ಈ ಗೀತೆಯಲ್ಲಿ ಪ್ರಧಾನವಾಗಿ ಹೇಳಬೇಕಾಗಿದ್ದಿದು ಅಂತ ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ಹೇಳ್ತಾರೆ ಕೊನೆ ಕೊನೆ ಅಧ್ಯಾಯಗಳಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ, ನಹಿ ಪ್ರತಿಬಿಂಬಸ್ಯ ಕ್ರಿಯಾ ಅಂತಾರೆ. ಪ್ರತಿಬಿಂಬಕ್ಕೆ ಕ್ರಿಯಾ ಅನ್ನೋದು ಇಲ್ಲ ಅಂದ್ರು. ಬಿಂಬ ಕದಲಿದರೆ ಪ್ರತಿಬಿಂಬ ಕದಲುತ್ತೆ. ಆದರೆ ಅಲ್ಲಿ ಪ್ರತಿಬಿಂಬಸ್ಯ ಕ್ರಿಯಾ ನ ಅಂತ ಹೇಳ್ಬೋದಾಗಿತ್ತು. ನ ಹಿ ಅಂತ ಆಚಾರ್ಯ ಹೇಳ್ತಾರೆ. ಹಿ ಎಂಬುದರಿಂದ ಯಾವುದನ್ನ ನಿಷೇಧ ಮಾಡುತ್ತಾರೆ ಅಂದರೆ, ಸಾಮಾನ್ಯವಾಗಿ ಕನ್ನಡಿ ಎದುರಿಗೆ ನೀವು ಕೈ ಎತ್ತಿದರೆ ಕನ್ನಡಿ ಒಳಗಿರತಕ್ಕ ಪ್ರತಿಬಿಂಬ ತಾನೇ ಕೈ ಎತ್ತೋದು ಕಾಣ್ತೀರಾ, ಅದು ಇಲ್ಲಿ ಜೀವನಲ್ಲಿಲ್ಲ. ದೇವರೇ ಅವನ ಕೈ ಹಿಡಿದು ಎಬ್ಬಿಸಬೇಕು. ಇಷ್ಟರವರೆಗೆ ಅಸ್ವತಂತ್ರ ಜೀವ. ಅದಕ್ಕೆ ನಹಿ ಪ್ರತಿಬಿಂಬಸ್ಯ ಕ್ರಿಯಾ ಬಿಂಬಕ್ರಿಯೆಯ ಏವ ಕ್ರಿಯಾವಾನ್ ಅಂತ ಆಚಾರ್ಯರು ಸ್ಪಷ್ಟವಾಗಿ ಗೀತೆಯಲ್ಲಿ ಹೇಳ್ತಾ ಬರ್ತಾರೆ. ಹಾಗಾದರೆ ಇಡೀ 18 ಅಧ್ಯಾಯಗಳಲ್ಲಿ ಹಾಸು ಹೊಕ್ಕಾಗಿ ಸೂತ್ರದಂತೆ ಇರುವಂತಹದ್ದು ಪ್ರಧಾನವಾದ್ದು ಯಾವುದು ಅಂದರೆ, ಜೀವ ಅಸ್ವತಂತ್ರ, ದೇವ ಸ್ವತಂತ್ರ. ಅವನ ಮೇಲೆ ಪ್ರತಿಯೊಂದಕ್ಕೂ ಆಧಾರಪಟ್ಟಿದ್ದಾನೆ ಜೀವ. ಎಷ್ಟರವರೆಗೆ ಆಧಾರಪಟ್ಟಿದ್ದಾನೆ ಅಂದರೆ, ಭಗವಂತನಿಲ್ಲದೆ ಅವನು ಉಸಿರಾಟವನ್ನು ಆಡಲಾರ, ಉಸಿರನ್ನು ತೆಗೆದುಕೊಳ್ಳಿಕ್ಕಾಗಲ್ಲ, ಕಣ್ಣಿನ ರೆಪ್ಪೆಯನ್ನು ಹಾಕಲಿಕ್ಕೆ ಆಗಲ್ಲ. ಸಾಮಾನ್ಯವಾಗಿ ನಮ್ಮಲ್ಲಿ ಮಾತುಗಳು ಬರ್ತಾ ಇರುತ್ತೆ, ದೇವರೇ ಎಲ್ಲ ಮಾಡಿಸೋದು ಹೌದು, ನಮ್ಮ ಪ್ರಯತ್ನ ನಾವು ಮಾಡಬೇಕಲ್ಲ, ಅದು ದೇವರೇ ಮಾಡಿಸ್ಬೇಕು ಅಂದರೆ ಹೇಗೆ ಅನ್ನುವ ಸಂಶಯದ ಮಾತುಗಳು ನಮ್ಮಲ್ಲಿ ಬರ್ತಾ ಇರುತ್ತೆ. ನಮ್ಮ ಪ್ರಯತ್ನ ನಾವು ಮಾಡಬೇಕಾದರೆ ಮೊದಲು ನಮ್ಮ ಉಸಿರಾಟ ನಾವು ತಗೊಳ್ಬೇಕಾಗುತ್ತೆ. ನಮ್ಮ ಪ್ರಯತ್ನ ನಾವು ಮಾಡಬೇಕಾದರೆ ನಮ್ಮ ಆಲೋಚನೆ ನಾವು ಮಾಡಬೇಕಾಗುತ್ತೆ. ನಮ್ಮ ಆಲೋಚನೆ ನಾವು ಮಾಡಬೇಕು, ಪ್ರಯತ್ನವು ನಾವೇ ಮಾಡಬೇಕಾಗುತ್ತೆ. ಎಲ್ಲ ತೆಗೀತಾರೆ. ಉಸಿರಾಟಕ್ಕೆ ದೇವರ ಮೇಲೆ ಆಧಾರ ಪಟ್ಟವ, ಕಣ್ಣಿನ ರೆಪ್ಪೆ ಹಾಕಲಿಕ್ಕೆ ದೇವರ ಮೇಲೆ ಆಧಾರ ಪಟ್ಟವ, ನೀನಾಗಿ ತಿಳಿಯೋದು, ನೀನಾಗಿ ಆಲೋಚನೆ ಮಾಡೋದು, ನೀನಾಗಿ ಇಚ್ಛಾ ಪಡೋದು, ನೀನಾಗಿ ಪ್ರಯತ್ನ ಮಾಡೋದು ಸಾಧ್ಯವೇ ಇಲ್ಲ. ಅದನ್ನು ಕೊನೆ ಕೊನೆ ಅಧ್ಯಾಯದಲ್ಲಿ ಈ ಪ್ರಧಾನ ವಿಚಾರವನ್ನು ತಗೊಂಡು ಹೇಳ್ತಾ ಬರ್ತಾರೆ. ಏನು ಹೇಳ್ತಾರಲ್ಲಿ ಅಂದರೆ, ಜೀವನಿಗೆ ಕರ್ತೃತ್ವ ಎಂಬುದಿದೆ. ಜ್ಞಾನ ಇಚ್ಛಾ ಕೃತಿಮತ್ವಂ ಕರ್ತೃತ್ವಂ ಅಂತ. ಆ ಕರ್ತೃತ್ವ ಜೀವನಲ್ಲಿ ಇರೋದರಿಂದ ಜೀವ ಮಾಡುತ್ತಾನೆ. ಹೌದು, ಜೀವನಲ್ಲಿ ಕರ್ತೃತ್ವವಿದೆ. ಜೀವೋಪಿ ಕರ್ತ ಶಾಸ್ತ್ರಾರ್ಥವತ್ವ ಅಂತ. ಹೌದು. ಆದರೆ ಈ ಕರ್ತೃತ್ವ ಅಂದರೆ ಏನು? ಕರ್ತೃತ್ವ ಬೇರೆ, ಸ್ವಾತಂತ್ರ್ಯ ಬೇರೆ.
ನಿಮಗೆ ದೃಷ್ಟಾಂತ ಕೊಡಬೇಕಾದರೆ, ಭಗವಂತ ಅವನಲ್ಲಿ ಕರ್ತೃತ್ವವಿದೆ, ಜೀವನಲ್ಲೂ ಕರ್ತೃತ್ವವಿದೆ. ಭಗವಂತ ಸ್ವತಂತ್ರ, ಜೀವ ಅಸ್ವತಂತ್ರ. ಕರ್ತೃತ್ವ ಅಂದರೆ ಅದರ ಮೂರು ಭಾಗ ಬರುತ್ತೆ: ಜ್ಞಾನ, ಇಚ್ಛಾ, ಕೃತಿ. ತಿಳಿಯೋದು, ಇಚ್ಛಾ ಪಡೋದು, ಪ್ರಯತ್ನ ಮಾಡೋದು ಅಂತ ಮೂರು ಬಂದರೆ, ಆ ತಿಳಿಯೋದು, ಇಚ್ಛಾ ಪಡೋದು, ಪ್ರಯತ್ನ ಮಾಡೋದು ಅಂತ ಮೂರೇನು ಬರ್ತಾ ಇದೆ, ಅದು ಧರ್ಮ. ಅದು ದೇವರಲ್ಲೂ ಇದೆ, ಜೀವನಲ್ಲೂ ಇದೆ. ಆದರೆ ಸ್ವಾತಂತ್ರ್ಯ ಶಕ್ತಿ ದೇವರಲ್ಲಿ ಮಾತ್ರ ಇದೆ, ಜೀವನಲ್ಲಿ ಇಲ್ಲ. ಆದ್ದರಿಂದ ದೇವ ಸ್ವತಂತ್ರವಾಗಿ ತಿಳಿಯಬಲ್ಲ, ಸ್ವತಂತ್ರವಾಗಿ ಇಚ್ಛಾ ಪಡಬಲ್ಲ, ಸ್ವತಂತ್ರವಾಗಿ ಕ್ರಿಯಾ ಮಾಡಬಲ್ಲ. ಜೀವ ಅವನಿಗೆ ತಿಳಿಯಲಿಕ್ಕೆ ತಿಳಿಯುವ ಧರ್ಮವಿದೆ ಅವನಲ್ಲಿ, ಇಚ್ಛಾ ಪಡುವ ಧರ್ಮವಿದೆ, ಕ್ರಿಯಾ ಮಾಡುವ ಧರ್ಮವಿದೆ, ಸ್ವಾತಂತ್ರ್ಯ ಶಕ್ತಿ ಇಲ್ಲ. ಅದರಿಂದ ಅವನು ಏನು ಮಾಡಲಿಕ್ಕಾಗುತ್ತೆ? ತಾನಾಗಿ ತಿಳಿಯಲಾರ, ತಾನಾಗಿ ಇಚ್ಛಾ ಪಡಲಾರ, ತಾನಾಗಿ ಪ್ರಯತ್ನ ಮಾಡಲಾರ. ಅದಕ್ಕೆ ಭಗವಂತ ಏನು ಮಾಡುತ್ತಾನೆ? ಜೀವನಲ್ಲಿ ತಾನು ನಿಂತು ತನ್ನ ಜ್ಞಾನ ಶಕ್ತಿಯಿಂದ ಜೀವನಲ್ಲಿರುವ ಧರ್ಮವನ್ನ, ತಿಳಿಯುವ ಧರ್ಮವನ್ನ ಪ್ರೇರೇಪಣೆ ಮಾಡಿ, ಅಲ್ಲೂ ಮತ್ತು ಜೀವನಲ್ಲಿ ಶಕ್ತಿ ಶಬ್ದ ಬಂದರೆ ಸ್ವಾತಂತ್ರ್ಯ ಅಂತ ಅಪಾರ್ಥ ಆಗಲೇಬಾರದು, ಅದು ಕೇವಲ ಧರ್ಮ ಅಂತ. ಜೀವನಲ್ಲಿರುವ ತಿಳುವಳಿಕೆ ಎಂಬ ಧರ್ಮವನ್ನ, ತಿಳಿಯುವ ಧರ್ಮವನ್ನ ಪ್ರೇರೇಪಣೆ ಮಾಡಿ ಜೀವನಿಗೆ ಜ್ಞಾನವನ್ನ ತಂದು ಕೊಡೋದೇ ಭಗವಂತ. ಹಾಗೆ ಜೀವನಲ್ಲಿ ಇಚ್ಛಾಶಕ್ತಿಯನ್ನು, ಅಂದರೆ ಇಚ್ಛಾ ಎಂಬ ಧರ್ಮವನ್ನ ಪ್ರೇರೇಪಣೆ ಮಾಡಿ, ಪ್ರೇರಣೆ ಮಾಡಿ ಒಳಗಿದ್ದು ಅವನಲ್ಲಿ ಇಚ್ಛಾ ಹುಟ್ಟು ಹಾಕೋದೇ ದೇವರು. ಇನ್ನ ಜೀವನಲ್ಲಿ ಪ್ರಯತ್ನ ಎಂಬ ಧರ್ಮವಿದ್ದರೆ ಆ ಧರ್ಮದಲ್ಲಿ ತನ್ನ ಪ್ರಯತ್ನ ಎಂಬ ಧರ್ಮವನ್ನು ಇಟ್ಟು ತನ್ನ ಸ್ವಾತಂತ್ರ್ಯ ಶಕ್ತಿಯಿಂದ ಜೀವನಿಂದ ಪ್ರಯತ್ನ ಮಾಡಿಸೋದು ಭಗವಂತನೇ.